ಕೋಲಾರ ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಸುದ್ದಿಗೋಷ್ಠಿಯನ್ನು ನಡೆಸಿದ್ದಾರೆ. ನ್ಯೂಸ್ 5ಗೆ ಸ್ವಾಗತ. ಕೋಲಾರ ಜಿಲ್ಲೆಯಲ್ಲಿ 600ರಿಂದ 700 ಎಕರೆ ಜಮೀನು ವಕ್ಫ್ ಬೋರ್ಡ್ಗೆ ವರ್ಗಾವಣೆಯಾಗಿದೆ. ಕೋಲಾರ ತಾಲೂಕು 218 ಎಕರೆ, ಮಾಲೂರು ತಾಲೂಕು 107 ಎಕರೆ, ಬಂಗಾರಪೇಟೆ ತಾಲೂಕಿನಲ್ಲಿ 47 ಎಕರೆ ವರ್ಗಾವಣೆಯಾಗಿದೆ. ಕೋಲಾರ ಜಿಲ್ಲೆಗೆ ಜಿಲ್ಲಾಧಿಕಾರಿ ಅಕ್ರಂ ಪಾಷಾ ಅವರನ್ನು ನೇಮಿಸಿದ್ದು ಎಂಎಲ್ಸಿ ನಜೀರ್ ಅಹಮದ್. ಬಿಜೆಪಿಯಿಂದ ಕೋಲಾರದಲ್ಲಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹಕ್ಕೆ ನಾವು ನಿರ್ಧಾರವನ್ನು ಮಾಡಿದ್ದು, ಯಾವುದೇ ಬೇರೆ ಜಾತಿಗೆ ಒಂದು ಎಕರೆ ಜಮೀನು ಮಂಜೂರಾಗಿಲ್ಲ. ಸಚಿವ ಜಮೀರ್ ಅಹಮದ್ ಪಾಕಿಸ್ತಾನಕ್ಕೆ ಹೋಗುವ ಉದ್ದೇಶ ಹೊಂದಿದ್ದಾರೆ. ಪಾಕಿಸ್ತಾನದಲ್ಲಿರೋ ಜಮೀನು ಹಿಂದೂಸ್ತಾನಕ್ಕೆ ಸೇರಿದ್ದು, ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಸೂಚನೆಯಂತೆ ಹೀಗೆಲ್ಲ ಆಗ್ತಾ ಇದೆ. ಶರಿಯಾ ಕಾನೂನು ಭಾರತದಲ್ಲಿ ನಡೆಯಲ್ಲ. ಭಾರತದ ಸಂವಿಧಾನ ಎಲ್ಲರೂ ಪಾಲಿಸಬೇಕು. ವಕ್ಫ್ ಬೋರ್ಡ್ ಆಸ್ತಿ ವರ್ಗಾವಣೆ ವಿಚಾರವಾಗಿ ಹಿಂದೂಗಳು ಒಗ್ಗಟ್ಟಾಗಬೇಕು. ಕೋಲಾರ ಶಾಂತಿಯಿಂದ ಇರಬೇಕಾದ್ರೆ ಎಲ್ಲರೂ ಜಾಗರೂಕರಾಗಿ. ಕೋಲಾರದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡ್ತೀವಿ. ಟಿಪ್ಪು ಸುಲ್ತಾನ್ ಅಂತೆ ಸಿಎಂ ಸಿದ್ದರಾಮಯ್ಯ ಹಾಗೂ ಕಾಂಗ್ರೆಸ್ ನಾಯಕರು ವರ್ತನೆ ಮಾಡ್ತಿದ್ದಾರೆ ಅಂತ ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಕಿಡಿಕಾರಿದ್ದು, ಮಾಜಿ ಸಂಸದರಿಗೆ ಮಾಜಿ ಶಾಸಕ ವೈ ಸಂಪಂಗಿ ಹಾಗೂ ಬಿಜೆಪಿ ಮುಖಂಡರು ಕೂಡ ಸಾಥ್ ಕೊಟ್ಟಿದ್ದಾರೆ. ವಿಮಲಾ ದೀಪಕ್, Newsefy 5, Kolar. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ 5.
ಆಂಜನೇಯ ದೇವಸ್ಥಾನ ಜಮೀನನ್ನ ನೀವು ವಕ್ಫ್ ಬೋರ್ಡ್ ಸೇರಿಸಿದ್ದೀರಿ. ಕುಡಿಯೋ ನೀರಲ್ಲಿ ಹಿಂದೂ ಸ್ಮಶಾನದ ಜಮೀನನ್ನ ವಕ್ಫ್ ಬೋರ್ಡ್ ಸೇರಿಸಿದ್ರಿ 4 ಎಕರೆ. ಇಲ್ಲಿ ನಮ್ಮ ಗಣೇಶನ ದೇವಸ್ಥಾನ ಸಂಗಣ್ಣಲ್ಲಿದು ಇವತ್ತೇನು ಅಲ್ಲಿ ಈದ್ಗಾ ಅಂತ ಹೇಳ್ಬಿಟ್ಟು ಹೇಳಿ ನೀವು ಇದ್ ಕಟ್ಟಿದ್ದೀರಿ, ಆದ್ರೆ ಕೆಳಗಡೆ ಇರ್ತಕ್ಕಂಥದ್ದು ಕಲ್ಯಾಣಿ. ಸಾವಿರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಗಣೇಶನ ನೀವು ವಿರೂಪಗೊಳಿಸಿ ಅಲ್ಲಿ ನೀವು ವಕ್ಫ್ ಬೋರ್ಡ್ ಅಂತ ಹೇಳ್ಬಿಟ್ಟು ಹೇಳಿ ಅಲ್ಲೇನು ನಮ್ಮ ಅವ್ರಿಗೆ ಮಧ್ಯೆ ಭಿನ್ನಾಭಿಪ್ರಾಯಗಳಿತ್ತು, ಅಲ್ಲೇನು ತಕರಾರಿತ್ತು, ಅದನ್ನ ನೀವು ರಾತ್ರಿ ರಾತ್ರಿ ವಕ್ಫ್ ಬೋರ್ಡ್ ಸೇರಿಸಿದ್ದೀರಿ. ಬಿಂದುಬಾಳಮ್ಮ ಚೌಕಿ ಜಾಗದಲ್ಲಿ ಇರ್ತಕ್ಕಂಥ ಹಿಂದೂ ದೇವಸ್ಥಾನಗಳ ಮಂಟಪಗಳಿತ್ತಲ್ಲಿ, ಆ ಮಂಟಪಗಳಿದ್ದರೆ ನಿಮಗೆ ಕಣ್ಣು ಕಾಣಿಸಿಲ್ವಾ? ಅದನ್ನ ವಕ್ಫ್ ಬೋರ್ಡ್ ಸೇರಿಸಿದ್ದೀರಿ. ನಮ್ಮಲ್ಲಿ ನಮ್ಮ ಕುರುಬ ಸಂಘದ ಮುನಿಯಪ್ಪನವರು ಅವ್ರ ಮನೆ ದೇವರು 1 ಎಕರೆ 25 ಗುಂಟೆ ಮುಳಬಾಗ್ಲಲ್ಲಿ ವಕ್ಫ್ ಬೋರ್ಡ್ ಸೇರಿಸಿದ್ದೀರಿ. ಮುದುವಾಡಿ ಗೌರ್ಮೆಂಟ್ ಸ್ಕೂಲು ಸುಮಾರು 100 ವರ್ಷಗಳಿಂದ, ಎಸ್ ಬಿ ಮುನಿಯಪ್ಪನವ್ರಿಗೂ ಗೊತ್ತು, ನೂರಾರು ವರ್ಷಗಳಿಂದ ಹಳೆ ಸ್ಕೂಲಿಂದ ಏನಿತ್ತು ಆದ ಸ್ಕೂಲ್ ಜಾಗವನ್ನ ವಕ್ಫ್ ಬೋರ್ಡ್ ಸೇರಿಸಿದ್ದೀರಿ. DC office ಜಾಗ ಮೂಲ ಯಾರ್ದದು, ಆ ಜಾಗವನ್ನ ವಕ್ಫ್ ಬೋರ್ಡ್ ಸೇರಿಸಿದ್ದೀರಿ. ಈ ಜಿಲ್ಲೆಯಲ್ಲಿ ಚುನಾಯಿತರಾಗಿರ್ತಕ್ಕಂಥ MLAಗಳು, ಜನಪ್ರತಿನಿಧಿಗಳು, ಅದು ಯಾರೇ ಇರ್ಬೋದು, MLA ಇರ್ಬೋದು, MP ಇರ್ಬೋದು, ಯಾರೇ ಇರ್ಬೋದು, ಜನಪ್ರತಿನಿಧಿಗಳು ಇರ್ಬೋದು, ನಿಮ್ಗೆ ಬರೀ ಮುಸ್ಲಿಮ್ಸ್ ಅವ್ರು ಮಾತ್ರ ಓಟ್ ಹಾಕಿದ್ರ? ಬೇರೆ ನಾನು ಹೇಳಿದ್ನಲ್ಲ, SCಗಳಾಗ್ಲಿ, ಕ್ರಿಶ್ಚಿಯನ್ ಆಗ್ಲಿ, ಒಕ್ಕಲಿಗರಾಗ್ಲಿ, ಕುರುಬರಾಗ್ಲಿ, ತೀಗಳರಾಗ್ಲಿ, ಬಲ್ಜಿಗರಾಗ್ಲಿ, ಯಾರು ನಿಮ್ಗೆ ಓಟ್ ಹಾಕೇ ಇಲ್ವಾ? ಓಟ್ ಹಾಕ್ದಿರ ನೀವು ಗೆದ್ಬಿಟ್ರಾ?
ಇವತ್ತು ಇಷ್ಟೆಲ್ಲ ಅನ್ಯಾಯಗಳು ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಯಾವುದೋ ಒಂದು ಗ್ರಾಮಗಳಲ್ಲಿ 30-40 ಒಂದು ಸಮುದಾಯ ಭವನಕ್ಕೆ ಜಾಗ ಬೇಕು, ಶಾಲೆಗೆ ಜಾಗ ಬೇಕು, ಒಂದು ಇದಕ್ಕೆ ಆಟದ ಮೈದಾನಕ್ಕೆ ಜಾಗ ಬೇಕು ಅಂತ ಕೇಳಿದಾಗ ಅದನ್ನ ಕೊಡಕ್ ನಿಮ್ಗೆ ಹೋಗ್ತಾ ಇಲ್ಲ. ಹಾಗಿರ್ತಕ್ಕಂಥ ಸಂದರ್ಭದಲ್ಲಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ 600ರಿಂದ 800 ಎಕರೆ ಒಂದು ಕಮ್ಯುನಿಟಿಗೆ ಮಾಡಿದೀರಿ ಅಂದ್ರೆ ಎಸ್ ಸಿಗಳು ಕಡಿಮೆ ಆದ್ರೂ 2000 ಎಕರೆ ಕೊಡ್ಬೇಕು ನೀವು. ಸಿಗಳು ಕಡಿಮೆ ಆದ್ರೂ ಒಂದು 250-300 ಎಕರೆ ಕೊಡ್ಬೇಕು. ಕುರುಬರ ನಿಮ್ ಕಮ್ಮಿ ಅಂದ್ರೆ ಒಂದು 250-300 ಎಕರೆ ಜಮೀನ್ ಕೊಡ್ಬೇಕು. ಒಕ್ಕಲಿಗರು ಕಮ್ಮಿ ಅಂದ್ರೆ 1,000 ಎಕರೆ ಜಮೀನ್ ಕೊಡ್ಬೇಕು. ಬಲ್ದಿಗರು ಕಮ್ಮಿ ಅಂದ್ರೆ ಒಂದು 250, 300, 400 ಎಕರೆ ಜಮೀನ್ ಕೊಡ್ಬೇಕು. ಎಲ್ಲಾ ಕಮ್ಯುನಿಟಿಗಳಿಗೂ ಈ ತರ ಜಾಗ ಕೊಡಿ ನೀವು. ಇವತ್ತು ನಾವು ಇಲ್ಲಿ ಹಾಸ್ಪಿಟ್ಲ್ ಏನಿದೆ ಆ ಗಾಜಿಗಳ ದಿನ್ನೆ ನಮ್ಮ ಯುವಕರೆಲ್ಲ ಆಟದ ಮೈದಾನ ಮಾಡ್ಕೊಂಡು ಅದನ್ನೆಲ್ಲ ಕ್ಲೀನ್ ಮಾಡಿ ಗಿಡ ಇನ್ನೊಂದು ಮತ್ತೊಂದೆಲ್ಲ ತೆಗೆದು ಅದನ್ನ ಕ್ಲೀನ್ ಮಾಡ್ಕೊಂಡು ಆಟದ ಮೈದಾನ ಮಾಡ್ಕೊಂಡಿದ್ರೆ 5 ಎಕರೆ ನೀವು ವಕ್ಫ್ ಬೋರ್ಡ್ ಸೇರಿಸಿದ್ದೀರಿ. ನಜೀರ್ ಅವರು ಧಮಕಿ ಹಾಕಿ ನೀವ್ ಇಷ್ಟು ದಿವಸದೊಳಗಡೆ ಅದನ್ನ ಪಾಣಿನ ನೋಡಿ ಯಾರ ಹೆಸರಲ್ಲಿ ಪಾಣಿ ಇದ್ರೆ ಕೂಡ ವಕ್ಫ್ ಬೋರ್ಡ್ ಅಂತ ಹೇಳಿ ಬರ್ಬೇಕಂತ ಹೇಳ್ಬಿಟ್ಟು ಇದೆಲ್ಲ ಟೋಟಲ್ ಅದೇ ಇರೋದು. ಯಾರ ಹೆಸರಲ್ಲಿ ಪಾಣಿ ಇದೆ ಅಂತಾನೂ ಇದೆ, ವಕ್ಫ್ ಬೋರ್ಡ್ ಸೇರಿಸಿರೋದು ಅಂತ ಇದೆ. ಆ ದಾಖಲಾತಿಗಳು ನಾನು ಕೊಡ್ತೀನಿ. ನಾನು ಮಾಲೂರಲ್ಲಿ 107 ಎಕರೆ, ಅರ್ಥ ಆಯ್ತಾ? ಅದಾದ್ಮೇಲೆ 44 ಎಕರೆ ಬಂಗಾರಪೇಟೆಯಲ್ಲಿ. ಹಿಂದೆ 1965 ಅಲ್ಲಿ ಏನು ಗೆಜೆಟ್ ಬಂತು, ಆ ಗೆಜೆಟ್ ಅಲ್ಲಿ ಟೋಟಲ್ ಆಗಿ ಎಷ್ಟು ಆಸ್ತಿ ಇತ್ತು ಕೋಲಾರ ಜಿಲ್ಲೆಯಲ್ಲಿ? 1965 ಅಲ್ಲಿ ಗೆಜೆಟ್ ಅಲ್ಲಿ ಕೋಲಾರ ಜಿಲ್ಲೆಯಲ್ಲಿ ವಕ್ಫ್ ಬೋರ್ಡ್ ಆಸ್ತಿ ಎಷ್ಟಿತ್ತು, ಇವತ್ತೆಷ್ಟಿದೆ, ಯಾವ ತರ ಬಂತು? ಆ ಗೆಜೆಟ್ ಅಲ್ಲಿ ತಾಲೂಕಲ್ಲಿ ಯಾವ್ಯಾವ ತಾಲೂಕಲ್ಲಿ ಎಷ್ಟಿಷ್ಟು ಎಕರೆ ಅಂತಿದೆ? ಒಂದೇ ಸಲ 10 ಎಕರೆ ಇರೋದು 100 ಎಕರೆ ಆಗುತ್ತೈತಾ? ಏನ್ ಮರಿಗಳಾಗ್ತಾ? ಅದೆಲ್ಲ ರೈತರ ಜಮೀನುಗಳಲ್ಲ. ನಿಮ್ ಯೋಗ್ಯತೆಗೆ DC ಅವರು, ನೀವು ಈ ಕೋಲಾರ ಜಿಲ್ಲೆಗೆ ಬಂದು 2 ವರ್ಷಕ್ಕೆ ಮೇಲೆ ಆಯ್ತು. ನೀವು ಯಾರಾದ್ರೂ ಒಬ್ಬರು ರೈತರಿಗೆ, ಒಂದು ಸಮುದಾಯಕ್ಕೆ ಎಲ್ಲಾದ್ರೂ ಒಂದೇ ಒಂದು ಸಾಗುವಳಿ ಪತ್ರ ಕೊಟ್ಟಿದ್ದೀರಾ? ಒಂದೇ ಒಂದು ಸಾಗುವಳಿ ಪತ್ರ ಕೊಟ್ಟಿದ್ದೀರಾ? ಕನ್ವರ್ಷನ್ ಮಾಡೋದ್ರಲ್ಲಿ ನಿಮ್ದು ದೊಡ್ಡ ಹಗರಣ. ನಿಮಗ್ ದುಡ್ಡು ಕೊಡ್ಸೋದಕ್ಕೋಸ್ಕರ ಅಲ್ಲಿ SDAಗಳೆಲ್ಲ ಸಸ್ಪೆಂಡ್ ಆಗಿರ್ತಕ್ಕಂಥದ್ದನ್ನ ನಾವು ನೋಡಿದ ರೀತಿ ಲೋಕಾಯುಕ್ತ ರೈಡ್ ಮಾಡಿರ್ತಕ್ಕಂಥದ್ದು. ಇದನ್ನೆಲ್ಲ ಪ್ರತಿಯೊಂದ್ರಲ್ಲೂ ಹುಡುಕಿ ಹುಡುಕಿ ಬೆಂಗಳೂರಿಂದ ಕರ್ಕೊಂಬಂದು ಕಾಂಟ್ರಾಕ್ಟ್ ಕರ್ಕೊಂಬಂದು ಕೆಲಸಗಳು ಮಾಡಿಸ್ತಾ ಇರ್ತಕ್ಕಂಥದ್ದು ಎಲ್ಲ ಮೌಲಿ ಸಾಬ್ಗಳೇ ಬರೋದು ಅಲ್ಲಿ. ಏನ್ ಹೇಳಿ, ಮೌಲಿ ಸಾಬ್ಗಳು ಅಲ್ಲಿಂದಾನೇ ಬರೋದು. ದುಡ್ಡು ಇಸ್ಕೋಬೇಕಂದ್ರೆ ಪ್ರತಿಯೊಂದನ್ನು ದಂಧೆ ಅಲ್ಲಿ, ಪ್ರತಿಯೊಂದನ್ನು ದಂಧೆ ಮಾಡ್ಕೊಂಡು ಕೋಲಾರ ಜಿಲ್ಲೆ ನಂಬರ್ 1 ಯಾವ್ದ್ರಲ್ಲಂದ್ರೆ ಈ DC ಅವ್ರು ಬಂದಿದ್ದಾದ್ಮೇಲೆ ಮತಾಂತರ, ಒಂದು ಕಮ್ಯುನಿಟಿಗೆ ವಕ್ಫ್ ಬೋರ್ಡ್ ಆಸ್ತಿ ಮಾಡುವಂತದ್ದು, ಮತ್ತೆ ಯಾವ್ದ್ಯಾವ್ದು ಕೇಸ್ಗಳಿದೆ AC ಆಫೀಸಲ್ಲಿ ಎಲ್ಲ ಇದೆ, DC ಆಫೀಸಲ್ಲಿ ಎಷ್ಟು ಕೇಸ್ಗಳಿದೆ, ಎಷ್ಟು ಕೇಸ್ಗಳು ನಾವು ವಿಲೆ ಬೇಗ ಬೇಗ जल्दी जल्दी लेके आओ, इतना फिक्स करो, उसका पैसा दे देना, मैं ಆರ್ಡರ್ कर डालता ಅಂತ ಹೇಳ್ಬಿಟ್ಟು ಹೇಳಿ ಮಾಡಿರ್ತಕ್ಕಂಥದ್ದು. ಇದೇ ಅವ್ರು ಮಾಡಿರ್ತಕ್ಕಂಥ ಸಾಧನೆ. ಅಂತ ಡಿಸಿನ ಈ ಕೋಲಾರ ಜಿಲ್ಲೆಗೆ ಹಾಕೊಂಡಿರ್ತಕ್ಕಂಥದ್ದು ನಮ್ಮ ಕರ್ಮ. ಅದು ಹಾಕೊಂಡಂತವ್ರು ಮಹಾನ್ ಭಾವರು ಇವತ್ತು ಅನುಭವಿಸ್ತಾವ್ರೆ ಏನು ಎತ್ತ ಅಂತ ಹೇಳ್ಬಿಟ್ಟು ಹೇಳಿ. ಇವತ್ತು ಇಲ್ಲಿರ್ತಕ್ಕಂಥ ಸ್ಥಳೀಯವಾಗಿರ್ತಕ್ಕಂಥ ಶಾಸಕರು ಏನಿದ್ದಾರೆ, ಅವರೇ ನಮ್ಮ ಮಾತೆ ಕೇಳ್ತಾ ಇಲ್ಲ, ನಮ್ಮ ಮಾತೆ ಕೇಳ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಅವರ ಅಳಲನ್ನ ಬೇರೆ ಬೇರೆ ಸ್ನೇಹಿತರುಗಳ ಹತ್ರ ಮಾತಾಡಿರ್ತಕ್ಕಂಥದ್ದು ನಾವು ನೋಡಿದ್ವಿ. ಒಂದು ವಿಷಯ ಹೇಳ್ತೀನಿ, ಕಾನೂನು ಪ್ರಕಾರ ಅಂದ್ರೆ 9,000 ಇರ್ತಕ್ಕಂಥ ಕ್ಯಾಮ್ರಾ 1 ಲಕ್ಷನಾ ಡಿಸಿ ಅವರು ನಗರಸಭೆಯಲ್ಲಿ? 2 ಲಕ್ಷ 3 ಲಕ್ಷ ಇರ್ತಕ್ಕಂಥ ಕಸದ ಗಾಡಿ ಏನು 10 ಲಕ್ಷ 12 ಲಕ್ಷನಾ ಹೇಳಿ? ಕಾನೂನು ಪ್ರಕಾರನ ಇದೆಲ್ಲ? ಯಾವ್ದೋ ಡ್ರೋನ್ ಕ್ಯಾಮ್ರಾ ಅಲ್ಲಿ ನಮ್ಮಲ್ಲೆಲ್ಲ ನಾವೆಲ್ಲ ಟಾರ್ ಗೀರ್ ಎಲ್ಲ ಹಾಕಿ ಎಲ್ಲ ಇದ್ ಮಾಡಿ ಎಲ್ಲ ರೆಡಿ ಮಾಡಿಕ್ಕಿದ್ರೆ, ಮನೆನಾಗ ನಮ್ ತಂದೆ ತಾಯಿ ಮಕ್ಕಳನ್ನ ಜನ್ಮ ಕೊಟ್ಟು ಅವ್ರಿಗೆಲ್ಲ ಕ್ಲೀನ್ ಆಗಿ ರೆಡಿ ಮಾಡಿ ಬಡಿಸ್ತಾನೆ ಇರ್ಬೋದು. ಮದುವೆ ವಯಸ್ಸು ಗಂಡು ಮಾಡಿದ್ರೆ ಒಂದ್ ಜೊತೆ ಬಟ್ಟೆ ತಂದು ಅದಕ್ಕೆ ಹಾಕ್ಬಿಟ್ಟು ನನ್ಕೆ ಹುಟ್ಟಿದ ಮಗನು ಅಂತ ಹೇಳ್ಬಿಟ್ಟು ಹೇಳಂತ ಡಿಸಿ ಇವ್ರು ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಅದನ್ನ ವಿಡಿಯೋ ಮಾಡಿ ಬೆಂಗಳೂರಿಂದ ನಮ್ಮಲ್ಲಿ ಎಷ್ಟೊಂದ್ ಜನ ಇಲ್ಲಿ ವಿಡಿಯೋಗ್ರಾಫರ್ಸ್ ಇದ್ದಾರೆ, ಕ್ಯಾಮ್ರಾಮನ್ಸ್ ಇದ್ದಾರೆ, ಎಲ್ಲಾದ್ರಲ್ಲೂ ನುರಿತರು ಇದ್ದಾರೆ. ಅಂತ ಸೇಮ್ ಕಮ್ಯುನಿಟಿ ಅವ್ರನ್ನ ಬೆಂಗಳೂರಿಂದ ತಂದು ಅದಕ್ಕೆ ಲಕ್ಷಾಂತರ ರೂಪಾಯಿ ಬಿಲ್ ಮಾಡಿರ್ತಕ್ಕಂಥ ಡಿಸಿ, ಅದು ಕಾನೂನು ರೀತಿಯಲ್ಲಿ ಮಾಡ್ತಾ ಇರ್ತಕ್ಕಂಥ ಡಿಸಿ. ಏನ್ ಹೇಳಿ, ಇಂಥ ಡಿಸಿ ಇನ್ನೊಬ್ರು ಕೋಲಾರ ಜಿಲ್ಲೆಗೆ ಬರಲ್ಲ, ಹುಡುಕಿದ್ರೂ ಸಿಕ್ಕಲ್ಲ ದೀಪ ಇಟ್ಕೊಂಡು. ಹಂಗಾಗಿ ಈ ಡಿಸಿ ಅವ್ರ ಬಗ್ಗೆ ಎಲ್ಲಾರ್ಗೂ ಗೊತ್ತಿರೋಂಥವ್ದೇ, ಪ್ರತಿಯೊಬ್ಬರಿಗೂ ಅದು ಇವತ್ತು ಕಟ್ಟೆ ಹೊಡೆದಿದೆ. ಜನ ಇವತ್ತು ಬೀದಿಗೆ ಬರ್ತಾರೆ, ಬೀದಿಗೆ ಬಂದು ಹೋರಾಟ ಮಾಡಿ ಇಂಥ ಡಿಸಿ, ಇಂಥ ಸರ್ಕಾರ ಇರಬಾರ್ದು ಅಂತ ಹೇಳಿ ಇವತ್ತಾಗ್ಲೇ ಕರ್ನಾಟಕ ರಾಜ್ಯದಲ್ಲಿ ಜನ ತೀರ್ಮಾನ ಮಾಡಿರೋದ್ರಿಂದ ನಾವು ಇದರ ವಿರುದ್ಧ ಹೋರಾಟ ಮಾಡಿ ಮತ್ತೆ ಆ ಜಮೀನುಗಳನ್ನ ರೈತರಿಗೆ ಮತ್ತೆ ದೇವಸ್ಥಾನಗಳಿಗೆ ಮತ್ತೆ ಹಿಂದೂ ಸ್ಮಶಾನಗಳ, ಹಿಂದೂ ದೇವಸ್ಥಾನಗಳ ಜಾಗ ಏನೇನಿತ್ತು ಅವರೆಲ್ಲ ನೆಮ್ಮದಿಯಿಂದ ಜೀವನ ಮಾಡೋದಕ್ಕೆ ಅನುಕೂಲ ಮಾಡ್ಕೊಡೋ ರೀತಿಯಲ್ಲಿ ನಾವು ಹೋರಾಟ ಮಾಡ್ತೀವಿ.